ವಾಗಿರಲಿ, ಆರದಿರುವ ಪ್ರೀತಿ ದೀಪಗಳಾಗಲಿ, ಸತ್ಯ, ಶಾಂತಿ, ಸಹನೆ, ಧೈರ್ಯ ಮತ್ತು ತ್ಯಾಗದ ಪ್ರತೀಕಗಳಾಗಿ ಉಜ್ವಲವಾಗಿ ಬೆಳಗುತ್ತಿರಲಿ ಎನ್ನುವಂತಹ ಉದ್ಘೋಷಕ ಪೀಠದ ಹಾರಿ
ಪಾಲರಾಗಿರುವಂತಹ ಶ್ರೀಯುತ
ಪ್ರಸಾದ್.
ಇಲ್ಲಗಳ ನಡುವಿನ ಇರುವಿಕೆಯ ಬೆರಗು, ಕಾರಿರುಳು ಕಳೆದಾದ ನಂತರದ ಬೆಳಗು, ಅಭಿನಂದನೀಯ ಸಾಧನೆಯ ಹಾಡು ಪುನರಪಿ ಹೇಳುವೆವು ನಾವದನೇ. ಅಭಿನಂದನೆ, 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 ಅಭಿ ಯಶೋಗಾಥೆ ಇದು ಯಶದ ಕಥೆ, ಯಶೋಗಾಥೆ. ಅಭಿನಂದನೆ, ಅಭಿನಂದನೆ, ಅಭಿನಂದನೆ ಇದು ಯಶದ ಕಥೆ. ಅಭಿನಂದನೀಯ ಬೆರಗು, ಕಾರಿರುಳು ಕಳೆದಾದ ನಂತರದ ಬೆಳಕು, ಅಭಿನಂದನೆ, ಅಭಿನಂದನೆ.
ಮುಂದಿನ ತಯಾರಿ ಸುಬ್ರಹ್ಮಣ್ಯ.
ಯಶದ ಕಥೆ ಹೇಳುವೆವು ನಾವದನೇ. ಅಭಿನಂದನೆ, ಅಭಿನಂದನೆ, ಗಾಥೆ ಇದು ಯಶದ ಅಭಿನಂದನೆಯ ಬೆರಗು, ಅಭಿನಂದನೆ. ಕಾರಿರುಳು ಕಳೆದ ಅಭಿನಂದನೆ, ಬೆರಗು
ಹಾದಿಯಲ್ಲಿ
ಇರುವಿಕೆಯ ಬೆರಗು ಹೇಳು ಅಭಿನಂದನೆ ನಾವದನೇ. ಕಳೆದ ನೀಯ
ಸಂಸ್ಥೆಯ ಹೆಸರು ಎತ್ತರಕ್ಕೆ ಬೆಳಗಲಿ ಎನ್ನುವ ಹಾರೈಕೆ. ಮೇಡಮ್, ಮಾಡಿದ ಸತ್ಕಾರ್ಯ, ಮೆರೆದ ಔದಾರ್ಯ, ಆನಂದಿಸಿ ಅನುಭವಿಸಿದ ನೆನಪುಗಳ ಮಾಧುರ್ಯ ಎಂದೆಂದಿಗೂ ಅಜರಾಮರವಾಗಿರಲಿ. ಜನತಾ ಶಿಕ್ಷಣ ಸಂಸ್ಥೆಗೆ ನಿಮ್ಮ ಪ್ರೀತಿಯ ಸಹಕಾರ, ಮಾರ್ಗದರ್ಶನ ನಿರಂತರ.
ಅವರು ಒಂದಿಷ್ಟು ಆಶ್ವಾಸನೆಯೊಂದಿಗೆ ನಮ್ಮ ಸಂಸ್ಥೆಗೆ ನಿಮ್ಮನ್ನು ದಾಖಲಾತಿ ಮಾಡಿರ್ತಾರೆ. ರೆಮಿಡಿಯಲ್ ಅಂತ ಹೇಳಿದರೆ ನೀವು ಶಿಕ್ಷಣದಲ್ಲಿ ಖಂಡಿತ ಉತ್ತಮವಾಗಿರ್ತೀರಿ. ನೆನ್ಪಿಟ್ಕೊಳ್ಳಿ, ಯಾವುದೇ ವಿದ್ಯಾರ್ಥಿ ಯಾವುದೇ ಮಗು ಆಗಿರಲಿ ಬೈ ಬಾರ್ನ್ ಇಂಟೆಲಿಜೆಂಟ್ ಇರಲ್ಲ. ನೀವು ಪಡುವಂಥ ಕಷ್ಟ, ನೀವು ಹಾಕುವಂಥ ಎಫರ್ಟ್, ನಿಮ್ಮನ್ನು ನೀವು ಫಿಸಿಕಲಿ ದಂಡಿಸಿ ಹೇಗೆ ಕೊಳ್ತೀರಿ ನೋಡಿ, ಅದರ ಬೇಸ್ ಮೇಲೆ ನಿಮ್ಮ ಜೀವನ ನಿರೂಪಣೆಗೊಳ್ತದೆ. ಈ ರೆಮಿಡಿಯಲ್ ಕ್ಲಾಸ್ ಅಂತ ಹೇಳಿದಾಗ ನಮ್ಮನ್ನು ಸಂಜೆ ಐದು ಗಂಟೆಯಿಂದ ಆರು ಗಂಟೆವರೆಗೆ ಕೂರಿಸ್ತಾರೆ.
ಎಕ್ಸ್ಟ್ರಾ ಕ್ಲಾಸಸ್ ಮಾಡ್ತಾರೆ. ನೋಡಿ ಮಕ್ಕಳೇ, ನಿಮ್ಮನ್ನು ಎಕ್ಸ್ಟ್ರಾ ಕ್ಲಾಸಸ್ ಕೂರಿಸ್ಲಿಕ್ಕೆ ಒಂದೇ ಕಾರಣ ಏನಂತ ಹೇಳಿದರೆ ನೀವು ಬುದ್ಧಿವಂತರಾಗಿರ್ತೀರಿ. ಕೆಲವೊಂದು ವಿಚಾರಗಳು ನಿಮ್ಮನ್ನು ಬುದ್ಧಿವಂತಿಕೆಯನ್ನು ಹೊರತಳ್ತದೆ. ಒಂದಿಷ್ಟು ಫ್ರೆಂಡ್ ಸರ್ಕಲ್ ಇದ್ದಿರ್ಬೋದು ಅಥವಾ ಮೊಬೈಲ್. ನಿಮ್ಗೆ ಗೊತ್ತಿದೆ ವಿದ್ಯಾರ್ಥಿಗಳೇ, ಯಾಕಂತೇಳಿ ಎಲ್ಲರಿಗೂ ಗೊತ್ತಿದೆ, ಜನತಾ ಅಂತ ಹೇಳಿದರೆ ಯಾವ ನೂಕ್ ಆ್ಯಂಡ್ ಕಾರ್ನರಲ್ಲೂ ನಿಮಗೆ ಮೊಬೈಲನ್ನು ಬಳಕೆ ಮಾಡಲಿಕ್ಕೆ ಕೊಡೋದಿಲ್ಲ. ನಿಮ್ಗೆ ಗೊತ್ತಿದೆ, ಮೊಬೈಲ್ ತಂದರೆ ಎಸ್ ಕಾನ್ಫಿಸ್ಕೇಟ್ ಮಾಡ್ತಾರೆ, ಫೈನ್ ಹಾಕ್ತಾರೆ, ಅಥವಾ ನಿಮ್ಮ ಹತ್ತಿರದ ಶಾಪ್ಗಳಲ್ಲಿ ಇಟ್ಟು ಬಂದರೆ ಇಮಿಡಿಯೇಟ್ ಹೋಗ್ತಾರೆ, ರೇಗಾಡ್ತಾರೆ. ಯಾಕೆ ಗೊತ್ತಾ ಇಂಥ ಎಲ್ಲ ಆ್ಯಕ್ಷನ್ ನಾವು ತಗೊಳ್ತೀವಿ ಅಂತ ಹೇಳಿದರೆ ನಮಗೊಂದು ಮನಸ್ಸಿನಲ್ಲಿ ಮೂಡ್ತದೆ, ಪ್ರತಿ ಬಾರಿ ಮನಸ್ಸಿನಲ್ಲಿ ಮೂಡ್ತದೆ, ತಂದೆ ತಾಯಿಂದಿರು ಎಷ್ಟು ಕಷ್ಟಪಡ್ತಾರೆ ಅಂತ ಹೇಳ್ಕೊಂಡು. ಅವರು ಕಷ್ಟಪಟ್ಟು ಅವ್ರ ತಲೆಯಲ್ಲಿ ಒಂದೇ ವಿವೇಚನೆ, ನಾನು ನನ್ನ ವಿದ್ಯಾರ್ಥಿ ದಶೆಯಲ್ಲಿ ಸಾಧನೆ ಮಾಡಲಿಕ್ಕೆ ಆಗದಿದ್ದನ್ನು ನನ್ನ ಮಗು ಸಾಧನೆ ಮಾಡಿ ತೋರಿಸ್ಬೇಕು. ಅಷ್ಟೊಂದು ಅಷ್ಟೊಂದು ಉತ್ಸುಕತೆ ಇಟ್ಕೊಂಡು ನಿಮ್ಮನ್ನು ಕಾಲೇಜಿಗೆ ಸೇರಿಸ್ತಾರೆ ಮಕ್ಕಳೇ. ನಿಮ್ಗೆ ಗೊತ್ತಿರಲಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಿರ್ತವೆ ಅಲ್ವಾ? ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ನಿಮ್ಗೆ ಗೊತ್ತಿರ್ತದೆ, ಫೀಸ್ ಒಂದು ಸಣ್ಣ ಫೀಸಲ್ಲಿ ನಿಮ್ಮನ್ನು ಎರಡು ವರ್ಷ ಪಿ ಯು ಎಜುಕೇಷನ್ ಮುಗಿಸಿ ಕಳಿಸ್ಬಿಡ್ತಾರೆ. ಹಾಗಾದರೆ ನಿಮ್ಮ ತಂದೆ ತಾಯಿಗಳನ್ನ ಥಿಂಕ್ ಮಾಡ್ಬೋದಲ್ಲ, ನನ್ನ ಮಗುವನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಹಾಕಿ ಎರಡು ವರ್ಷ ಮುಗಿಸಿ ನನ್ನ ಒಂದು ಏನು ಹಣಕಾಸಿನ ವ್ಯವಸ್ಥೆಯನ್ನು ಸರಿ ಮಾಡ್ಕೊಳ್ಬೋದು. ಇಲ್ಲ, ಅವ್ರ ತಲೆಯಲ್ಲಿ ಅದಿಲ್ಲ. ಒಂದು ಉತ್ತಮವಾದ ಕಾಲೇಜಿಗೆ ಹೋಗಬೇಕು, ಅವರ ಒಂದು ಹಿತದೃಷ್ಟಿಯಿಂದ ಉತ್ತಮವಾದ ಅಂಕ ಗಳಿಸಬೇಕು ಅನ್ನುವಂಥ ಉದ್ದೇಶದಿಂದ ಜನತಾ ಸಂಸ್ಥೆಗೆ ನಿಮ್ಮನ್ನು ಸೇರಿಸಿದ್ದಾರೆ. ವಿದ್ಯಾರ್ಥಿಗಳೇ ಕೇಳ್ಕೊಳ್ಳಿ, ನೀವು ಯಾವುದೇ ಕಾರಣಕ್ಕೂ ಮೊಬೈಲನ್ನು ಕಾಲೇಜಿಗೆ ತರುವುದಾಗಿರಲಿ ಅಥವಾ ಮನೆಯಲ್ಲೇ ಮತ್ತೆ ಮೊಬೈಲನ್ನು ಯೂಸ್ ಮಾಡೋದಾಗಿರಲಿ ಖಂಡಿತವಾಗಿ ಮಾಡಬೇಡಿ. ಯಾಕಂತೇಳಿದರೆ ನನ್ನ ಕ್ವಶನ್ ಯಾವತ್ತೂ ನನ್ನ ವಿದ್ಯಾರ್ಥಿಗಳಿಗಿರ್ತದೆ, ಮಕ್ಕಳೇ ನಿಮ್ಮ ಅಮ್ಮ ಅಡುಗೆ ಮಾಡ್ಲಿಕ್ಕೆ ಹೇಳ್ತಾರಾ ಅಥವಾ ನಿಮ್ಮ ತಂದೆ ಏನಾದರೂ ಫಿಸಿಕಲ್ ವರ್ಕ್ ಹೇಳ್ತಾರಾ? ಇಲ್ಲ ಅಲ್ಲ, ನಿಮಗೆ ಒಂದೇ ವರ್ಕ್ ಕೊಟ್ಟಿರ್ತಾರೆ. ಎಸ್, ಪದವಿ ಪೂರ್ವ ಶಿಕ್ಷಣದಲ್ಲಿ ಓದೋದು ಬಿಟ್ಟರೆ ಬೇರೆ ಏನನ್ನೂ ಅವ್ರು ನಿಮ್ಗೆ ಕೊಡೋದಿಲ್ಲ. ಸೊ ಓದನ್ನು ಬಿಟ್ಟು ಆಚೆ ಈಚೆ ಹೋಗ್ಕೂಡ್ದು. ಇದು ವಿಚಾರ ನಿಮ್ಮ ತಲೆಯಲ್ಲಿ ಪರ್ಫೆಕ್ಟಾಗಿ ಇರಲೇಬೇಕು. ದೊಡ್ಡ ಮಟ್ಟಕ್ಕೆ ಕಟ್ಟಿದ್ದೇವೆ ಅಂತ ಹೇಳಿದರೆ ಅದಕ್ಕೆ ಪಿಲ್ಲರ್ಸ್ ಆಗಿರುವಂಥದ್ದು ಒಂದು ಡಿಸಿಪ್ಲಿನ್ ಮತ್ತು ಪಂಕ್ಚುಯಾಲಿಟಿ. ನಿಜವಾಗೂ ಹೇಳ್ತೀನಿ, ಒಬ್ಬ ಸಂ ಒಂದು ಸಂಸ್ಥೆಯ ಅಧ್ಯಕ್ಷನಾಗಬೇಕಿದ್ರೆ ಮುಂಚಿತವಾಗಿ ಒಂದು ಸಂಸ್ಥೆಯಲ್ಲಿ ಇನ್ನೊಂದು ಸಂಸ್ಥೆಯಲ್ಲಿ ಪ್ರಾಂಶುಪಾಲನಾಗಿ ನಾನು ಕಾರ್ಯನಿರ್ವಹಿಸಿದವ. ನನ್ನ ಒಂದು ಪ್ರಾಂಶುಪಾಲ್ ಪ್ರಿನ್ಸಿಪಾಲ್ಶಿಪ್ಪಲ್ಲಿ ನಾನು ಮುಖ್ಯವಾಗಿ ಒತ್ತು ಕೊಟ್ಟಿರುವಂಥದ್ದು ಎರಡು ವಿಚಾರಗಳಲ್ಲಿ, ಒಂದು ಡಿಸಿಪ್ಲಿನ್ ಮತ್ತು ಪಂಕ್ಚುಯಾಲಿಟಿ. ಇವೆರಡನ್ನು ಎಲ್ಲೂ ನಮ್ಮ ಸಂಸ್ಥೆಯಲ್ಲಿ ನಾವು ಟಾಲರೇಟ್ ಮಾಡಲ್ಲ. ಯಾಕಂತೇಳಿದರೆ ನೀವು ಯಾವಾಗ ಒಂದು ಟೈಮ್ಗೆ ಸರಿಯಾಗಿ ನಿಮ್ಮ ಒಂದು ಸ್ಕೆಡ್ಯೂಲನ್ನು ಫಿಕ್ಸ್ ಮಾಡ್ತೀರಿ ನೋಡಿ, ಖಂಡಿತವಾಗಿ ನೀವು ಜೀವನದಲ್ಲಿ ಮುಂದೆ ಬರ್ತೀರಿ. ಮತ್ತು ಡಿಸಿಪ್ಲಿನ್ ಅಂತೇಳಿ ಬಂದ ತಕ್ಷಣ ಪ್ರಪ್ರಥಮ ಬಾರಿಗೆ ಮೊಬೈಲ್ ವಿಚಾರ, ಹಾಗೆ ನಿಮ್ಮ ಹೇರ್ ಸ್ಟೈಲ್ ಇರ್ಬೋದು, ಅಥವಾ ನಿಮ್ಮ I D cards ಇರ್ಬೋದು, ತುಂಬ ನೀವು ಫ್ರೀಯಾಗಿ ಮೂವ್ ಆಗುವಂಥದ್ದು, ಅಥವಾ ಕಾಲೇಜ್ ಬಿಟ್ಟ ನಂತರದಲ್ಲಿ ಫ್ರೆಂಡ್ಸ್ ಒಟ್ಟಿಗೆ ಹೋಗುವಂಥದ್ದು, ಆಚೆ ಈಚೆ ತಿರುಗಾಡುವಂಥದ್ದು. ನೋಡಿ, ನೀವು ತುಂಬ ಬಿಂದಾಸಾಗಿರ್ತೀರಿ, ಆದರೆ ತಂದೆ ತಾಯಿಯವರಿಗೆ ನಿಮಗೆ ಒಂದು ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದರೂ ಅವರಿಗೆ ತಡ್ಕೊಳ್ಳುವಂಥ ಶಕ್ತಿ ಅವರ ಹತ್ರ ಇರುವುದಿಲ್ಲ. ಹಾಗಿರುವಾಗ ನಿಮ್ಮ ಒಂದು ವಿದ್ಯಾರ್ಥಿ ದೆಸೆಯಲ್ಲಿ ಓದುವುದನ್ನು ಬಿಟ್ಟು ಬೇರೆ ಯಾವುದಕ್ಕೂ ಹೆಚ್ಚು ಗಮನ ನೀವು ಕೊಡಲಿಕ್ಕೆ ಹೋಗಕೂಡ್ದು. ಸಂಸ್ಥೆ ಅಂತ ಹೇಳಿದಾಗ ವಿದ್ಯಾರ್ಥಿಗಳು ನೆನ್ಪಿಟ್ಕೊಳ್ಳಿ, ಈ ಸಂಸ್ಥೆ ಎರಡು ಸಾವಿರದ ಏಳರಲ್ಲಿ ಶುರುವಾಗಿರುವಂಥ ಸಂಸ್ಥೆ. ಯಾಕಂತೇಳಿದರೆ ಹೊಸ ಬೇರು, ಹೊಸ ಚಿಗುರು ಈ ಸಂಸ್ಥೆಯನ್ನು ಈ ಒಂದು ಶೈಕ್ಷಣಿಕ ಅವಧಿಯಲ್ಲಿ ನಮ್ಮನ್ನು ಸೇರಿಕೊಂಡಿದ್ದಾವೆ. ಎರಡು ಸಾವಿರದ ಏಳರಲ್ಲಿ ಶುರುವಾದಂಥ ಈ ಸಂಸ್ಥೆ ಎರಡು ಸಾವಿರದ ಹದಿನೇಳು ಹದಿನೆಂಟರ ಸುಮಾರಿಗೆ ಬಂದು ಬೀಳುತ್ತದೆ. ಸುಮಾರು ಐದು ವರ್ಷಗಳ ಕಾಲ ಈ ಸಂಸ್ಥೆ ಮುಚ್ಚಿರ್ತದೆ ವಿದ್ಯಾರ್ಥಿಗಳೇ. ಸರಿಸುಮಾರು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ನಾವು ಈ ಸಂಸ್ಥೆಯನ್ನು ರೀಓಪನ್ ಮಾಡ್ತೇವೆ. ಎರಡು ಸಾವಿರದ ಇಪ್ಪತ್ತೆರಡು ಅಂತ ಹೇಳಿದರೆ ಎರಡು ಸಾವಿರದ ಇಪ್ಪತ್ತ ಐದರ ನಾವು ಒಂದು ಶೈಕ್ಷಣಿಕ ಅವಧಿಯಲ್ಲಿದ್ದೇವೆ. ಮೂರು ವರ್ಷಗಳನ್ನು ಕಳೆದಿದ್ದೇವೆ. ಈ ಮೂರು ವರ್ಷಗಳಲ್ಲಿ ಸತತವಾಗಿ ಶೇಕಡ ನೂರಕ್ಕೆ ನೂರು ಫಲಿತಾಂಶ. ಅದರೊಟ್ಟಿಗೆ ನೋಡಿ, ಒಂದು ಸಂಸ್ಥೆ ಒಂದು ಬಿಗಿನಿಂಗ್ ಇಯರ್ಸ್. ಯಾಕಂತೇಳಿದರೆ ನಾವು ನೋಡ್ತೇವೆ, ನಮ್ಮ ಮಂಗಳೂರು ಅಥವಾ ಬೇರೆ ಬೇರೆ ಭಾಗದಲ್ಲಿ ಅದೆಷ್ಟೋ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಿದ್ದಾವೆ. ಆ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಆಗಬೇಕಾದ್ರೆ ನನ್ನ ಪ್ರಕಾರ ಮಿನಿಮಮ್ ಒಂದು ಸೆವೆನ್ ಟು ಟೆನ್ ಇಯರ್ಸ್ ತಗೊಂಡಿದ್ದಾವೆ. ಬಟ್ ಜನತಾ ಹಾಗಲ್ಲ, ಕೇವಲ ಮೂರೇ ಮೂರು ವರ್ಷಗಳಲ್ಲಿ ತಾನು ಏನು ಹತ್ತು ವರ್ಷಗಳಲ್ಲಿ ಮಾಡಬೇಕಾಗಿರುವ ಸಾಧನೆಯನ್ನು ಮೂರು ವರ್ಷದಲ್ಲಿ ಮಾಡಿ ತೋರಿಸಿದ್ವಿ ಮಕ್ಕಳೇ. ಸಾಧನೆ ಅಂತೇಳಿದರೆ ಮಕ್ಕಳೇ ನೋಡಿ, ಸಾಧನೆ ಅಂತೇಳಿದರೆ ನಾಡಿದ್ದು ಮಾರ್ಕ್ಸ್ ಕಾರ್ಡಲ್ಲಿ ನೂರಕ್ಕೆ ನೂರು ಅಂಕ ಅದು ಮಾತ್ರ ಅಲ್ಲ ಮಕ್ಕಳೇ, ನೀವು ನಿಮ್ಮನ್ನು ಈ ಸಮಾಜಕ್ಕೆ ಹೇಗೆ ನೀವು ಗುರುತಿಸ್ಕೊಳ್ತೀರಿ. ಯಾಕಂತೇಳಿದರೆ ಜನತಾದಲ್ಲಿ ಎಲ್ಲವೂ ಸಿಗ್ತದೆ ನಿಮಗೆ. ಕ್ರೀಡೆ, ಸಾಂಸ್ಕೃತಿಕ, ಶಿಕ್ಷಣ ಪ್ರತಿಯೊಂದಕ್ಕೂ ಆದ್ಯತೆ ಕೊಡ್ತಾ ಇದ್ದೇವೆ. ಯಾಕಂದರೆ ನಾನು ಎದೆ ತಟ್ಟಿ ಹೇಳ್ತೀನಿ, ಕಳೆದ ಒಂದು ಶೈಕ್ಷಣಿಕ ಅವಧಿಯಲ್ಲಿ ಉಡುಪಿ ಜಿಲ್ಲೆಯಲ್ಲಿ ನಲವತ್ತ ಮೂರು ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ಅಂಕಣವನ್ನು ತಮ್ಮ ಕ್ರೀಡೆಯಲ್ಲಿ ತೋರ್ಸ್ಪಡ್ಕೊಂಡಿದ್ದಾರೆ. ಹಾಗೆ ಐದು ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟಕ್ಕೆ ತಲುಪಿದ್ದಾರೆ. ಯಾಕಂದರೆ ಈ ಅಚೀವ್ಮೆಂಟ್ ಅನ್ನುವಂಥದ್ದು ನನಗೆ ತಿಳಿದ ಮಟ್ಟಿಗೆ ಉಡುಪಿ ಜಿಲ್ಲೆಯಲ್ಲಿ ಯಾವ ಕಾಲೇಜು ಮಾಡಿಲ್ಲ, ಯಾವ ಕಾಲೇಜು ಮಾಡಿಲ್ಲ ಅಂಥ ಒಂದು ಅಚೀವ್ಮೆಂಟ್ ಇಲ್ಲಿ ಆಗ್ತಾ ಇದೆ. ಯಾಕಂದರೆ ಒಬ್ಬ ಶಿಕ್ಷಕನಾಗಿ ನಂಗೆ ಗೊತ್ತಿದೆ, ನಮ್ಮ ಶಿಕ್ಷಕರು, ನಮ್ಮ ಉಪನ್ಯಾಸಕರು ಹೆಚ್ಚು ಒತ್ತು ಕೊಡುವಂಥದ್ದು ನಾಲ್ಕು ಗೋಡೆಗಳ ಮಧ್ಯೆ ಪಠ್ಯ ಪ್ರವಚನ ಮಾತ್ರ. ಆದರೆ ಪ್ರಾಂಶುಪಾಲನಾಗಿ ನನ್ನ ಒಂದು ವ್ಯಕ್ತಿತ್ವ ಹೇಗಿದೆ ಅಂತೇಳಿದರೆ, ಒಂದು ಮಗು ಬೆಳಿಬೇಕಂತೇಳಿದರೆ ಅವಕ್ಕೆ ಎಲ್ಲವನ್ನ ನಾವು ಕೊಡಬೇಕು, ಎಲ್ಲವನ್ನ ಕೊಡಬೇಕು. ಯಾಕಂತೇಳಿದರೆ ಕಲ್ಲಿ ನೀವು ಒಂದಿನ ರ್ಯಾಂಕ್ ಬರ್ತೀರಿ. ಈಗ ನಮ್ಮ ಶಿಕ್ಷಣ ವೃತ್ತಿಯಲ್ಲಿ ನಾವು ಹೇಳ್ತೇವೆ, ಅದೆಷ್ಟು ರ್ಯಾಂಕಿಸ್ಟ್ ಗೋಲ್ಡ್ ಮೆಡಲಿಸ್ಟ್ ಇರ್ತಾರೆ. ಆ ಗೋಲ್ಡ್ ಮೆಡಲಿಸ್ಟ್ ನಾಡಿದ್ದೊಂದಿನ ಎಂಬತ್ತು ಎಪ್ಪತ್ತು ವಿದ್ಯಾರ್ಥಿಗಳ ಮುಂದೆ ಟೀಚ್ ಮಾಡೋ ಕೆಪಾಸಿಟಿ ಅವರಿಗಿರುವುದಿಲ್ಲ. ಅದೇ ನಲವತ್ತೈದು ಐವತ್ತು ಪರ್ಸೆಂಟೇಜಿನ ಅದೆಷ್ಟೋ ಅದೆಷ್ಟೋ ಉಪನ್ಯಾಸಕರು ಉತ್ತಮವಾಗಿ ಪಾಠ ಪ್ರವಚನ ಮಾಡ್ತಾರೆ. ಯಾಕೆ ಗೊತ್ತಾ ವಿಚಾರ? ಅಲ್ಲಿ ನಿಮ್ಮ ವ್ಯಕ್ತಿತ್ವ ವಿಕಸನ ಆಗಬೇಕು. ಆ ವ್ಯಕ್ತಿತ್ವ ವಿಕಸನ ಆಗಬೇಕಾದ್ರೆ ನೀವು ನಿಮ್ಮನ್ನು ನಾಲ್ಕು ಗೋಡೆಗಳ ಮಧ್ಯೆ ಬಂದಿಯಾಗಿರಿಸ್ಕೂಡ್ದು. ಯಾಕಂದರೆ ಈ ಸಂಸ್ಥೆಯಲ್ಲಿ ನಿಮಗೆ ಆಪರ್ಚುನಿಟೀಸ್ ಬೇಕಾದಷ್ಟು ಸಿಗ್ತವೆ. ಇವತ್ತು ಈ ಕಾರ್ಯಕ್ರಮ ಆಗ್ತಾ ಇದ್ದ ಹಾಗೆ ನಿಮ್ಗೆ ಗೊತ್ತಿರಲಿ, ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಒಂದು ಟ್ಯಾಲೆಂಟ್ಸ್ ಡೇ ಅಂತ ಮಾಡ್ತಾರೆ. ಯಾಕಂದ್ರೆ ನಮ್ಮ ಕಾಲೇಜಲ್ಲಿ ಮಾತ್ರ ಅಲ್ಲ ಇದು, ಎಲ್ಲ ನಮ್ಮ ಉಡುಪಿ ಜಿಲ್ಲೆ ಇರ್ಬೋದು, ದಕ್ಷಿಣ ಕನ್ನಡ ಇದ್ದಿರ್ಬೋದು, ಪ್ರತಿಯೊಂದು ಕಾಲೇಜಿನಲ್ಲೂ ಮಾಡುವಂಥ ಕಾರ್ಯಕ್ರಮ ನಾವು ಮಾಡ್ತೇವೆ. ಖಂಡಿತವಾಗಿ ಅಲ್ಲಿ ಒಂದು ದೊಡ್ಡ ವೇದಿಕೆ ನಿಮಗೆ ಸಿಗ್ತದೆ ಮಕ್ಕಳೇ. ಹಾಗೆ ನಿಮ್ಗೆ ಗೊತ್ತಿರಲಿ, ಜನತಾ ಅಂತ ಹೇಳಿದ ತಕ್ಷಣ ಒಂದು ನೂರು ವಿದ್ಯಾರ್ಥಿಗಳ ಸಾಂಸ್ಕೃತಿಕ ತಂಡವೇ ಇರ್ತದೆ. ಈಗಾಗಲೇ ಅದೆಷ್ಟೋ ಭಾಗದ ಜನತೆ, ಸರ್ ನಿಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಬೇಕಿದೆ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈಗಾಗಲೇ ನಮ್ಮಲ್ಲಿ ಮಾತಾಡಿದ್ದಾರೆ. ಕೂಡಿಸಿ ಇದನ್ನು ಮಾಡಿ ಅದನ್ನು ಮಾಡಿ ಅಂತ ನಾವು ಹೇಳುವುದಿಲ್ಲ. ನಿಮಗೆ ಅವಕಾಶವನ್ನು ಉಪಯೋಗಿಸ್ಕೊಳ್ಬೇಕು. ನಾನೂ ಜೀವನದಲ್ಲಿ ಶಿಕ್ಷಣೇತರವಾಗಿ ಮುಂದುವರಿಬೇಕು ಅನ್ನುವಂಥ ಆ ಆಶೆ ಅಭಿಲಾಷೆ ಇದ್ದರೆ ಖಂಡಿತ ವೇದಿಕೆ ರೆಡಿಯಾಗಿರ್ತದೆ. ಹಾಗೆ ಇನ್ನೊಂದು ಕಡೆ ಹೇಳುವುದಾದರೆ ಈ C E T, NEET, J E mains, C A ಮತ್ತು ಸಿ ಎಸ್ ಕ್ಲಾಸಸ್. ಯಾಕಂತೇಳಿದರೆ ಮೂರು ವರ್ಷ ಸಂಧೆ ಆಗಿದ್ದಷ್ಟೇ ಮಕ್ಕಳೇ, ನಮ್ಮಿಂದ ಎಷ್ಟು ಪಾಸಿಬಿಲಿಟಿ ಇದೆ ಅದಕ್ಕಿಂತ ಮಿಕ್ಕಿ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ನಿಮಗೆ ನಮ್ಮ ಸಂಸ್ಥೆಯಿಂದ ಏನು ಕೊಡಲಿಕ್ಕೆ ಆಗ್ತದೆ ಅದನ್ನು ನಾನು ಕೊಡಲಿಕ್ಕೆ ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಅದರೊಟ್ಟಿಗೆ ಈ ವರ್ಷ ಈ ಒಂದು ಶೈಕ್ಷಣಿಕ ಅವಧಿಯಿಂದ ಎಲ್ಲ ಒಂದು ಸಬ್ಜೆಕ್ಟಲ್ಲಿ ಎಲ್ಲ ಸಬ್ಜೆಕ್ಟ್ಸಲ್ಲಿ ಈಗಾಗಲೇ ನಮ್ಮ ವಿಜ್ಞಾನ ವಿಭಾಗದಲ್ಲಿ ಕೆಲವೊಂದು ಸಬ್ಜೆಕ್ಟಿನ ಸ್ಟಡಿ ಮೆಟೀರಿಯಲ್ಸ್ ಇದ್ದಿರ್ಬೋದು, ಹಾಗೆ ಈವ್ನಿಂಗ್ ಕ್ಲಾಸಸ್ ಇದ್ದಿರ್ಬೋದು. ನಿಮ್ಗೆ ಗೊತ್ತಿದೆ, ಸಂಜೆ ನಾಲ್ಕೂವರೆ ನಾಲ್ಕು ಮುಕ್ಕಾಲು ತರಗತಿ ಮುಗಿದ ನಂತರದಲ್ಲಿ ಸರಿಸುಮಾರು ಆರು ಆರು ಕಾಲು ತನಕನೂ ತರಗತಿಗಳನ್ನು ನಡೆಸ್ತಾ ಇದ್ದೇವೆ. ಹಾಗೆ ಮುಂಬರುವ ದಿನಗಳಲ್ಲಿ ಸುಸಜ್ಜಿತವಾದ ಒಂದು ಹಾಸ್ಟೆಲ್ ವ್ಯವಸ್ಥೆಯನ್ನು ನಮ್ಮ ವಿದ್ಯಾರ್ಥಿಗಳನ್ನು ಕಲ್ಪಿಸ್ತಿದ್ದೇವೆ. ಸೊ ಹಾಗಿರುವಾಗ ಮಕ್ಕಳೇ, ಒಂದೇ ವಿಚಾರ, ಶಿಕ್ಷಣ ಅಂತೇಳಿ ಬಂದ ತಕ್ಷಣ ಎಸ್ ಖಂಡಿತ ಒಳನುಗ್ಗಿ ಅದರ್ ಆ್ಯಕ್ಟಿವಿಟೀಸ್ ಅಂತ ಬರ್ತದೆ ನಿಮ್ಮ ಹತ್ರ. ಎಸ್, ನಾನು ಸಾಧನೆ ಮಾಡುವಂಥ ಒಂದು ಕೆಪಾಸಿಟಿ ನನ್ನ ಹತ್ರ ಇದೆ, ಅವಕಾಶ ಇದೆ, ಯುಟಿಲೈಸ್ ಮಾಡಿಕೊಳ್ಳಿ. ನೀವೆಲ್ಲವರು ಈ ಒಂದು ಸಮಾಜದ ಭಾವಿ ಪ್ರಜೆಗಳು, ಈ ದೇಶವನ್ನು ಆಳುವಂಥ ಶಕ್ತಿ ನಿಮ್ಮ ಹತ್ರ ಇದೆ ಅಂತ ಹೇಳಿ.
ಪ್ರೈವೇಟ್ ಕಾಲೇಜಿನವರು ವಿದ್ಯಾರ್ಥಿಗಳನ್ನು ಬಂದು ಅಡ್ಮಿಷನ್ ಮಾಡುವ ಸಾಕಷ್ಟು ನೋವುಗಳನ್ನು ಸತಿಯ ವಿದ್ಯಾರ್ಥಿಗಳೇ.
ನಮಸ್ಕರಿಸ್ತಾ ನನ್ನ ಮಾತನ್ನು ಶುರು ಮಾಡ್ತಿದ್ದೆ. ಫಸ್ಟಿಗೆ ಚಪ್ಪಾಳೆ ತಟ್ಟಿರಿ ಅಂದೇಳಿ ಹೇಳ್ರೆ ಬೇಗ ನಿಲ್ಲಿಸಿ ಅಂದೇಳಿ ಅರ್ಥವ ನಂಗೆ ಗೊತ್ತಿಲ್ಲ, ಹೌದಾ? ಇಲ್ಲ, ಮಾತಾಡ್ಲಕ್ಕಲ್ಲ, ಒಂದು ಹತ್ತು ನಿಮಿಷ ಮಾತಾಡೋಕೆ ಪ್ರಯತ್ನ ಪಡ್ತೆ. ಫಸ್ಟಿಗೆ ಹೇಳ್ಕಂದೇಳಿ ಹೇಳ್ರೆ ಕುಂದಾಪುರ ಕನ್ನಡದಂಗೆ ಮಾತಾಡ್ತೆ ನಾನು, ಅಡ್ಡಿಲ್ಲಲ್ಲ? ಹಾಂ, ಓಕೆ. ಬಪ್ಪತ್ತಿಗೆ ನಾನು ಹೇಳ್ತಾರೆ ಹೈಂತ್ಕೊಂಡು ಹೋತ್ರ ಅಂದೇಳಿ ಹೇಳ್ತಾರಲ್ಲ, ಹಂಗಾಯ್ತು. ಚಂಡಿ ಶಬ್ದ ಕೇಂಡೆ ನಾನು ಸತ್ಯ ಹೇಳ್ತೆ, ನಡ್ಗಿ ಹೋಯ್ದೆ.
ಈಗಲೂ ಕೈ ನಡುಗ್ತೈತೆ ನನಗೆ. ಇದು ನಾನು ಎಲ್ಲಿ ಬಂದಿದೆ, ನಾನು ಕಾಲೇಜಿದು ಯಾವುದೋ ಒಂದು ಫ್ರೆಷರ್ಸ್ ಡೇ ಕಾರ್ಯಕ್ರಮ ಉದ್ಘಾಟನೆ ಮಾಡೋಕೆ ಬಂದಿತ್ತ ಅಥವಾ ಎಲ್ಲೋ ಒಂದು ಅಂತಾರಾಷ್ಟ್ರೀಯ ಕಾರ್ಯಕ್ರಮಕ್ಕೆ ಬಂದಿದ್ದ ಅಂದೇಳಿ ಆಯ್ತು. ಅಷ್ಟು ಸತ್ಯ ಇದು ಅಲ್ಲ. ನೀವು ನಾನು ನಿಲ್ಲಿಸಿ ಅಂದೇಳಿ ಹೇಳೋದೆಂತ ಗೊತ್ತಿಲ್ಲ ನನಗೆ. ಹಾಗಾಗಿ ಸತ್ಯ ಹೇಳ್ತೆ, ನಾನು ಸೀದಾ ಮುಂದೆ ಬರ್ತಾನೆ ಇದ್ದೆ. ಅಲ್ಲ ಅವ್ರು ಮೇಡಮ್ ನಿಲ್ಲಿಸ್ತಿದ್ರೆ ಇವರು ಇನ್ನು ಮುಂದೆ ಬರ್ತಿದ್ದೆ ನಾನು. ನಾನು ಎಲ್ಲಿ ಹೋಗ್ತಾ ಇದ್ದೆ, ಎಂತ ಮಾಡ್ತಾ ಇದ್ದೆ ಅಂತೇಳಿ ನನಗೆ ಗೊತ್ತಿಲ್ಲ. ಅಷ್ಟು ಒಳ್ಳೆ ಚಂಡೆ. ಕಡೆಗೆ ನಾನು ಸರ್ ಹತ್ರ ಕೇಂಡೆ, ಮೇಡಮ್ ಹತ್ರ ಕೇಂಡೆ, ನಮ್ಮ ಶಾಲೆಯವರೇ ಅಂದೇಳಿ ಹೇಳ್ರು, ನಮ್ಮ ಶಾಲೆ ಮಕ್ಕಳಂದ್ರೆ ಅವರಿಗೊಂದು ದೊಡ್ಡ ಚಪ್ಪಾಳೆ ಬರಲಿ. ಹ್ಞೂ ಸಾಕು, ಕೂಗು ಬೇಡ, ಚಪ್ಪಾಳೆ ಸಾಕಲ್ದಾ? ತುಂಬ ಖುಷಿ ಆಯಿತು ನನಗೆ. ನಾನು ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲ್ ವಸತಿ ಶಾಲೆಯಲ್ಲಿ ನಾನು ಶಿಕ್ಷಕಿಯಾಗಿದ್ದದ್ದು. ಅಲ್ಲಿನ ಮಕ್ಕಳಂತ ಹೇಳ್ರೆ ಅಲ್ಲಿ ತಂದೆ ತಾಯಿ ಯಾರು ಇರ್ತಿಲ್ಲ ಅವರಿಗೆ, ಅಂದರೆ ಮನೆಂಗಿರ್ತಾರೆ, ಶಾಲೆಂಗಿರ್ತಿಲ್ಲ, ಶಾಲೆ ಬರ್ತಿಲ್ಲ ಅಲ್ದಾ? ಹಾಗಾಗಿ ನಾವೇ ಅವರಿಗೆ ತಂದೆ ತಾಯಿಯ ರೀತಿಯಲ್ಲಿ ಇರ್ತಿತ್ತು. ಆ ಒಂದು ಗುಣ ನನಗೆ ಆ ಶಾಲೆ ಮಕ್ಕಳಲ್ಲಿ ಒಂದು ಇಷ್ಟವಾದಂತಹ ಗುಣ. ಆ ಗುಣ ನಾನು ಬೇರೆ ಎಲ್ಲೂ ಕಾಣಲ್ಲ, ಇಲ್ಲಿ ಕಾಣ್ತಾ ಇದ್ದೆ. ಯಾಕಂದೇಳಿ ಗುರುಕುಲ ಪದ್ಧತಿ ರೀತಿಯಲ್ಲಿ ನೀವು ಯಾರು ಸೆಕೆಂಡ್ ಪಿ ಯು ಸಿ ಮಕ್ಕಳು ಫಸ್ಟ್ ಪಿ ಯು ಮಕ್ಕಳನ್ನು welcome ಮಾಡೋದ್ ರೀತಿ, ಅವರಿಗೊಂದು ಶಾಲ್ ಹೊದ್ಸಿರಿ, ಹೌದಾ? ಅದು ನಮ್ಮ ಸಂಸ್ಕೃತಿ ಅಲ್ದಾ? ಇದ್ರಂಗೆ ಗೊತ್ತಾತು ಶಾಲೆ ಹ್ಯಾಂಗಿತ್ತಂದೇಳಿ. ಅಲ್ಲೇ ನಾನು ಎಣಿಸ್ಕೊಂಡೆ ಅಲ್ದಾ? ಹೌದು ಹೌದು. ಈ ಫ್ರೆಷರ್ಸ್ ಡೇ ಎಲ್ಲ ನಮಗೆ, ನಾವು ಶಾಲೆಗೆ ವಾಪತ್ತಿಗಿರ್ಲ, ನಾವು ಪಿ ಯು ಸಿಗೆಲ್ಲ ಹಾಪತ್ತಿಗೆ ಫ್ರೆಷರ್ಸ್ ಡೇ ಅಂದೇಳಿ ಎಂಥದ್ದು ಇರಲ್ಲ. ನಾನು ಫ್ರೆಷರ್ಸ್ ಡೇ ಕಂಡದ್ದು ನಾನು ಕೊಣಾಜೆಯಲ್ಲಿ ಎಮ್ ಎಸ್ ಸಿ ಮಾಡುವತ್ತಿಗೆ. ಅಷ್ಟೊತ್ತಿಗೆ ನಮ್ಮ ಸೀನಿಯರ್ಸ್ ನಮ್ಮನ್ನು welcome ಮಾಡೋದು. ನಿಮ್ಗೆ ಈಗಲೇ ಪಿ ಯು ಸಿ ಹಂಗೆ ಸಿಗ್ತಾ ಇತ್ತು, ನೀವೆಲ್ಲ ಅದೃಷ್ಟವಂತರು, ನಾವಲ್ಲ. ಇನ್ನೊಂದು ಮಕ್ಕಳು ಹೇಳ್ತೆ, ನಾವೀಗ ಏನಂದು ಹೇಳಿದ್ರೆ ಫಾಸ್ಟ್, ನಮಗೆಲ್ಲದು ಸ್ಪೀಡ್ ಆಯ್ ಆಯ್ತು. ಇವತ್ತೇ ಏನು ಬಾಮಿ ತೋಡ್ಕ ನಾಳೆ ನೀರು ಬರ್ಕ್ ಹಾಗೆ ಅಲ್ದಾ? ಏನೇ ಕೆಲಸ ಮಾಡೋದಿದ್ರು ನಮ್ಗೆ ಇಮಿಡಿಯೇಟ್ ಆಯ್ ಬಿಡ್ಕ. ಒಬ್ಬ ಅಮ್ರ ನಂಗೆ ಒಂಬತ್ತು ತಿಂಗಳು ಕಾವು ಕಾತಿಲ್ಲ, ನನಗೆ ಒಂದು ತಿಂಗಳೊಳಗೆ ಮಕ್ಕಳು ಬರ್ಕಂದೇಳಿ ಒಂಬತ್ತು ಜನರನ್ನ ಮದುವೆ ಆದಮ್ಮರು. ಹಂಗಾತ? ಒಂಬತ್ತು ಜನರನ್ನ ಮದುವೆ ಆದರೆ ಒಂಬತ್ತು ಒಂದೇ ತಿಂಗಳ ಮಗು ಆತಂದೇಳಿ ಆತಿಲ್ಲ ಅಲ್ದಾ? ಸೊ ಹಾಗಾಗಿ ನಾವು ಕಾಯ್ಬೇಕು, ನಮ್ಗೆ ಟೈಮ್ ಬಪ್ಪಕ್ಕೆ ನಾವು ಕಾಯ್ತಾ ಇರ್ಕ. ಟೈಮ್ ಅಂದೇಳಿ ಹೇಳ್ರಿ, ಈಗ ನಾನು ಹೇಳ್ತೆ, ಸಣ್ಣಂದ್ರಿಂದ ನಂಗೊಂದು ಆರ್ಟಿಸ್ಟ್ ಆಯ್ಕಂದೇಳಿ ಮಸ್ತ್ ಆಸಿದಿತ್ತು ಚಿಕ್ಕಂದಿಂದ, ಬಟ್ ಆಯಿರ್ಲ. ಟೈಮಿಗೋಸ್ಕರ ಕಾಯ್ತಾ ಇದ್ದೆ. ಗಿಚ್ಚಿ ಗಿಲಿಗಿಲಿ ಒಂದು ಆಡಿಷನ್ ಅವರಾಯೇ ನನಗೆ ಕರೆದಂಥದ್ದು, ನಾನಾಯಿ ಹೋಗಿ ಆಡಿಷನ್ ಕೊಟ್ಟದಂತಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ನಾನೊಂದು ಸಣ್ಣ ಪುಟ್ಟ ವೀಡಿಯೋಗಳನ್ನೆಲ್ಲ ಮಾಡ್ತಾ ಇರ್ತಿದ್ದೆ. ಸೊ ಆ ವಿಡಿಯೋನ ಕಂಡು ಅವ್ರು ಕರೆದ್ರು. ಹಾಗಂದೇಳಿ ಹೇಳಿ ನಾನು ಸಣ್ಣಕ್ಕಿಂತ ವೀಡಿಯೋ ಮಾಡ್ತಿದ್ದೆ ಅಂದೇಳಿಲ್ಲ. ಸರ್ ಹೇಳ್ದಂಗೆ ಮೊಬೈಲನ್ನು ಹೆಚ್ಚು ಉಪಯೋಗಿಸ್ತಿರ್ಲ ನಾನು.
ಆಯಿತಾ? ಮೊಬೈಲನ್ನು ನಾನು ಯೂಸ್ ಮಾಡ್ತಿಲ್ಲ. ನನಗೆ ಫಸ್ಟ್ ಮೊಬೈಲ್ ಸಿಕ್ಕದ್ದೇ ಮಾಸ್ಟರ್ ಡಿಗ್ರಿ ಮಾಡುವ ಹೊತ್ತಿಗೆ. ಅಷ್ಟುವರೆಗೆ ನಾವು ಮೊಬೈಲ್ ಕಾಣಲೇ ಇಲ್ಲ. ನೀವು ಹೇಳೋಕೆ ಸಾಕು, ಆಗಿನ ಕಾಲದಂಗೆ ಹಂಗಿತ್ತು ಮಾರ್ರೆ, ಈಗ ನನ್ನ ಅಪ್ಪ ಐತೇಸಿ ಕೊಡ್ತು ನಾನು ಯೂಸ್ ಮಾಡ್ತೆ ಅಂದೇಳಿ ಅಲ್ದಾ? ಹಾಂ, ಅದೇ ಲಿಮಿಟಂಗೆ ಯೂಸ್ ಮಾಡಿ. ಈ ಎರಡು ವರ್ಷ ಮಕ್ಕಳೇ, ಪಿ ಯು ಸಿ ಪ್ರಥಮ ಪಿ ಯು ಸಿ ಹಂಗೆ ಇಪ್ಪವರಿಗೆ ಈ ಎರಡು ವರ್ಷ ನೀವು ನಿಮ್ಮ ಮೊಬೈಲನ್ನು ಆದಷ್ಟು ಕಡಿಮೆ ಯೂಸ್ ಮಾಡಿ. ಆದಷ್ಟು ಓದೋದ್ರಂಗೆ ನಿಮ್ಮ ಏನಿತ್ತು ಓದೋದ್ರಲ್ಲೇ ನಿಮ್ಮ ಜೀವನನ ಕಳೀನಿ. ಈ ಎರಡು ವರ್ಷ ನೀವು ಶ್ರಮ ಪಟ್ಟರೆ ಮುಂದಿನ ವರ್ಷಗಳು ನೀವು ತುಂಬ ಖುಷಿಯಂಗಿರ್ತೀರಿ. ಈ ಎರಡು ವರ್ಷ ಅಷ್ಟೇ, ಕಣ್ಣು ಮುಚ್ಚಿ ತೆಗೆದ್ರೊಳಗೆ ಆಯಿ ಹೊತ್ತದು ಅಲ್ದಾ? ಇಲ್ಲಿನ ಶಿಕ್ಷಣ ಸಂಸ್ಥೆ ಏನಿತ್ತು, ಇಲ್ಲಿರುವಂಥ ಶಿಕ್ಷಕರಾಗಿರ್ಬೋದು, ನಿಮಗೆ ಮೋಟಿವೇಶ್ನಲ್ ಸ್ಪೀಚ್ ಕೊಡ್ಕೊಂಡೇಳಿ ಏನಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಗಣೇಶ್ ಸರ್ ಇಪ್ಪತ್ತಿಗೆ ಅದರ ಅವಶ್ಯಕತೆನೇ ಇಲ್ಲ, ಅವರೇ ಒಂದು ಮೋಟಿವೇಶ್ನಲ್ ಪರ್ಸನ್. ಎಲ್ಲ ಒಳ್ಳೇದಕ್ಕೆ ಅಂದೇಳಿ ಹೇಳ್ತೆ ಹೊಯ್ಕಮ್ಮರ್. ಒಬ್ಬ ರಾಜ ಕತೆ ಹೇಳೋದಂದ್ರೆ ಖುಷಿ ಆತಾ? ಹಾಂ, ಓಕೆ, ಅಡ್ಡಿಲ್ಲ. ಕತೆ ಕೇಂಬೋರು ಇದ್ರೆ ಅಂದೇಳಿ ಆಯ್ತು. ಈಗಿನ ಕಾಲದಾಗ ಮೊಬೈಲ್ ಹಂಗೆ ಕೂತ್ಕೊಂಡು ರೀಲ್ಸ್ ಕಂಬೋರೆ ಜಾಸ್ತಿ ಆಯ್ತು. ಆರು ಕತೆ ಕೇಮ್ಕಂದೇಳಿ ಒಪ್ಕೊಂಡ್ರೆ ಎಲ್ಲ ಭಾರಿ ಖುಷಿ ಆಯ್ತು ನನಗೆ. ಒಬ್ಬ ರಾಜ, ಹ್ಞೂ ಅನ್ಕ, ಹಾಂ, ಒಬ್ಬ ರಾಜ ಅರಮನೆ ಹೆಂಗಿರ್ತಾ? ಹಾಂ, ಸಾಕು, ಒಂದ್ಸಲ ಸಾಕು, ಹೆಚ್ಚು ಬೇಡ. ಏನು ಮಾಡ್ತಾನೇಳಿ ಹೇಳ್ರೆ, ಬೇಟೆಗೆ ಹೋಗಿರ್ತಾ ಅವನ ಮಂತ್ರಿಯೊಟ್ಟಿಗೆ. ನೀವೆಲ್ಲ ಕೆಲವರೆಲ್ಲ ಕೇಂಡಿಪ್ಪಕ್ಕೂ ಸಾಕು, ಕಂಡಿಪ್ಪಕ್ಕೂ ಸಾಕು ಕತೆನ. ರಾಜ ಮತ್ತೆ ಮಂತ್ರಿ ಮತ್ತೆ ಸೇನಾ ಸೈನಿಕರೆಲ್ಲ ಒಟ್ಟು ಸೇರಿ ಒಂದು ಕಾಡಿಗೆ ಹೋತ್ರಮರು. ಕಾಡಿಗೆ ಹೋಗಿ ಯುದ್ಧ ಮಾಡುವತ್ತಿಗೆ ಏನಾಗ್ತಾನೇಳಿ ಹೇಳ್ರೆ, ಅವನ ಈ ಹೆಬ್ಬೆರಳು ಕಟ್ಟಾತ್. ಯಾವ್ದು? ಈ ಹೆಬ್ಬೆರಳು ಕಟ್ಟಾಯಿ ಹೋತ್. ಹ್ಞೂ, ಹಾಂ, ಕಟ್ಟಾದ್ರ ಗತಿಗೆ ಮಂತ್ರಿ ಹತ್ರ ಹೇಳ್ತಮ್ರವ, ಎಂತ ಮಂತ್ರಿಗಳೇ ನನ್ನ ಬೆ ಹೆಬ್ಬೆರಳು ಕಟ್ಟಾಯ್ತಲ್ಲ ಎಂತ ಮಾಡುದಂದೇಳಿ. ಆಗ ಮಂತ್ರಿ ಹೇಳ್ತಮ್ರ, ಆಪದೆಲ್ಲ ಒಳ್ಳೇದಕ್ಕೆ ಅಂದೇಳಿ ಹೇಳ್ತಮ್ಮ. ಹೌದು. ಕಡೆಗೆ ಇವ ಎಂತ ಮಾಡ್ತಾ, ಸೀದಾ ಅರಮನೆಗೆ ಬತ್ತಾ. ಅರಮನೆಗೆ ಬಂದು ಮಂತ್ರಿ ಹಿಂಗೆ ಹೇಳ್ತಾ ಇದ್ದ ಅಂದ್ರೆ ರಾಜನಿಗೆ ಹಂಗೆ ಹ್ಞೂ ಹಂಗೆಲ್ಲ ಹೇಳೋಕಿಲ್ಲ, ರಾಜರ ಎದುರು ಏನಾರು ಎದುರುತ್ರ ಮಾತಾಡೋಕಿತ್ತ ಇಲ್ಲ. ಮಂತ್ರಿ ಹಿಂಗೆ ಹೇಳ್ದಲ್ಲ ಅಷ್ಟು ಜನರ ಎದುರಿಗೆ ಅಂದೇಳಿ ಹೇಳ್ಕೊಂಡು ಅವನ್ನ ಗಡಿಪಾರ್ ಮಾಡಿ ಬಿಡ್ತು. ಅವನ್ನ ಊರಿಂದ ಹೆರ್ಗಾಕಿ ಬಿಡ್ತರು. ಊರಿಂದ ಹೆರ್ಗಾಕ್ರ ಹಾಕೋತಿಗೆ ಅವ ಮಂತ್ರಿ ಹೇಳ್ತಂಬ್ರ, ಆಪದೆಲ್ಲ ಒಳ್ಳೇದಕ್ಕೆ ಅಂದೇಳಿ ಹೇಳ್ತಾನೆ. ಅವನು ಒಂದೇ ಡೈಲಾಗ್ ಕೊಟ್ಟಿರೋನಿಗೆ ಸ್ಕ್ರಿಪ್ಟ್ ಹಂಗೆ, ಆಪದೆಲ್ಲ ಒಳ್ಳೇದಕ್ಕೆ ಅಂದೇಳಿ. ಅವನ ಗಡಿಪಾರ್ ಮಾಡ್ತರು. ರಾಜ ಕಡೆಗೆ ಏನು ಮಾಡ್ತಾ, ಕಾಡಿಗೆ ಬೇಟೆ ಆಡೋಕಂದ್ರೆ ಒಂಟಿಯಾಗಿ ಬೇಟೆ ಆಡೋಕೆಲ್ಲ ಹೋತ್ರಲ್ದ, ಹಾಗೆ ಹೋಪತಿ ಕಾಡು ಮನುಷ್ಯರು ರಾಜನ ಅರೆಸ್ಟ್ ಮಾಡ್ತರು. ಇಂಗ್ಲೀಷ್ ಹಂಗೆ ಹೇಳುದಾರೆ, ಹಿಡಿದ್ರು. ಹಿಡ್ದು ಈ ಕಾಡು ಮನುಷ್ಯರಿಗೆ ಅಂತ ಕಡ್ದು ಪದಾರ್ಥ ಮಾಡೋದಲ್ದ. ಸೊ ಅವ್ರೇನು ಮಾಡ್ತಾರ, ಹಿಡಿದ್ರ ಗತಿಗೆ ಇವಂಗೆ ಹೆದರಿಕೆ ಆಯ್ತು, ಎಂತ ಮಾಡೋದು ಅಂತೇಳಿ ಗೊತ್ತಾತಿಲ್ಲ. ಇನ್ನೇನು ಅವನ್ನ ಬಲಿ ಕೊಡ್ಕೊಂಬತ್ತಿಗೆ ಆ ಆದಿಮಾನವ್ರು ಏನು ಕಾಡು ಮನುಷ್ಯರು ಏನಿರ್ತಾರ ಅವರಲ್ಲಿ ಒಬ್ಬ ಮುಖಂಡ ಇರ್ತ. ಅವ ಬಂದು ಹೇಳ್ತಂಬ್ರ, ಕಾಣಿ ಅವನದು ಹೆಬ್ಬೆರಳು ಕಟ್ಟಾಯ್ತು, ಒಂದು ವೇಳೆ ಅವನ್ನ ಬಲಿ ಕೊಟ್ಟರೆ ನಮ್ಮ ದೇವಿಗೆ ಸಿಟ್ಟು ಬರ್ತತ್ತ, ಹಂಗಾಗಿ ಅವನ್ನ ಬಲಿ ಕೊಡಬೇಡಿ ಅಂದೇಳಿ ಹೇಳ್ತಮ್ಮ. ಇದನ್ನು ಕೇಳ್ಕೊಂಡು ರಾಜನ್ ಬಿಡ್ತಾರೆಲ್ಲ. ರಾಜ ಸೀದಾ ಅರಮನೆ ಮತ್ತೆ ಬದುಕಿದೆ ಬಡ ಜೀವ ಅಂದೇಳಿ ಸೀದಾ ಎತ್ಕೊಂಡು ಬಂದು ಅರಮನೆ ಬತ್ತ. ಅರಮನೆ ಬಂದ್ಕೊಂಡು ಮಂತ್ರಿ ಹೇಳೋದು ನೆನಪಾತ್ತ ಅವನಿಗೆ. ಮಂತ್ರಿ ಏನು ಹೇಳಿದ್ದ? ಹಾಂ, ಆಪದೆಲ್ಲ ಒಳ್ಳೇದಕ್ಕೆ ಅಂದೇಳಿ ಹೇಳಿದ. ಅವನ್ನ ಕರೆಸ್ತಾರೆ ಸೈನಿಕರೆಲ್ಲ ಹೋಗಿ ಇಡೀ ಎಲ್ಲ ಹೆಮ್ಮಾಡಿ ಆಚೆ ಬದಿ ಈಚೆ ಬದಿ ಎಲ್ಲ ಹೋಗಿ ಹುಡುಕಿ ಕರ್ಕ ಬತ್ರು. ಕರ್ಕ ಬಂದು ಇನ್ನು ಅರಮನೆ ಬಂದ್ರ ಗತಿಗೆ ರಾಜ ಹೇಳ್ತಂಬ್ರ, ಅಲ್ಲ ಮಂತ್ರಿ ನೀ ಹೇಳೋದು ಒಳ್ಳೇದು, ಆಪದೆಲ್ಲ ಒಳ್ಳೇದಕ್ಕೆ ಹೌದು, ತುಂಬ ಖುಷಿ ಆಯ್ತು. ಆದರೂ ನಾನು ನಿನ್ನ ರಾಜ್ಯದಿಂದ ಹೊರಗೆ ಹಾಕ್ರ ಗತಿಗೂ ನೀ ನನ್ನ ಆಪದೆಲ್ಲ ಒಳ್ಳೇದಕ್ಕೆ ಅಂದೇಳಿ ಹೇಳ್ದೆಯಲ್ಲ, ಎಂತಕ್ಕೆ ಅಂದೇಳಿ ಕೇಂತಮ್ಮ. ಆಗ ಮಂತ್ರಿ ಹೇಳ್ತಮ್ಮರ, ರಾಜ ನೀನು ಎಲ್ಲಿಗೆ ಹೋಪದಾರು ನನ್ನ ಕರ್ಕಂಡೇ ತಿರುಗ್ತಿದ್ದೆ, ಮೊನ್ನೆ ಬೇಟೆ ಆಡೋಕೆ ಹಾಪತಿ ನನ್ನ ಕರ್ಕೊಂಡು ಹೋಗಿದ್ದೀರೆ, ನಿಂದ ಹೆಬ್ಬೆರಳಿಲ್ಲ ಅಂದೇಳಿ ನಿನ್ನ ಬಿಡ್ತಿದ್ದೀರ, ನನ್ನ ಕಡ್ದು ಪದಾರ್ಥ ಮಾಡ್ತಿದ್ದೀರ, ಅದಕ್ಕೋಸ್ಕರ ನಾನು ಆಪದೆಲ್ಲ ಒಳ್ಳೇದಕ್ಕೆ ಅಂದೇಳಿ ಹೇಳದ್ದಂದೇಳಿ. ಅಂದರೆ ಸನ್ನಿವೇಶಗಳು ಕೆಲವೊಂದು ನಿಮ್ಮ ಜೀವನದಂಗೆ ಏನಾಯ್ತು ಮಕ್ಕಳೇ, ಏನಂದೇಳಿ ಹೇಳ್ರೆ, ಕೆಲವೊಂದು ಘಟನೆಗಳು ನಡೆದು ಹೊತ್ತು. ಯಾವತ್ತು ನಾವು ಪಾಸಿಟಿವ್ ಆಗಿ.
ಖಂಡಿತವಾಗಿ ಉಜ್ವಲ.